ನಮಸ್ಕಾರ ವೀಕ್ಷಕರೇ, ಸಿಟಿ ನೆಕ್ಸ್ಟ್ ನ್ಯೂಸ್ ನಲ್ಲಿ ತಮ್ಮೆಲ್ಲರಿಗೂ ಸುಸ್ವಾಗತ. ನಾನು ಯೂಸುಫ್ ಬೇಪಾರಿ. ಈಗ ಹಳೆ ಹುಬ್ಬಳ್ಳಿಯ ಹೆಗ್ಗೇರಿ ಅಂತ ಕಾಲೋನಿಯಲ್ಲಿ 54 ವಾರ್ಡಿನಲ್ಲಿ ಇಲ್ಲಿ ತುಂಬಾ 3-4 ದಿವಸಗಳ ಹಿಂದೆನೆಯಲ್ಲಿ ಮಳೆ ಬಂದಾಗ ಮನೆಯಲ್ಲೂ ಬಿದ್ದಿದ್ದವು. ಆ ಬಿದ್ದಿದ್ದ ಕಾರಣಕ್ಕೆ ಇಲ್ಲಿ ನಿವಾಸಿಗಳ ಹತ್ರ ಕೇಳ್ಕೊಳ್ಳೋಣ, ಏನಾಗಿದೆ ವಿಶೇಷ, ಬೆಳಗ್ಗಿಲಿಂದ ಏನಾಯ್ತು, JCB ಬಂದು ಏನೇನ್ ಕೆಲಸ ಆಗಿದೆ, ಕಾರ್ಯಗಳು ಏನೇನಾಗಿದಾವೆ ಅಂತೇಳಿ.
ಈ ಗಟಾರ ಸುದ್ದಿ ಮಾಡಿ
ಕೆಲಸ ಮಾಡ್ಬೇಕಂದ್ರೆ
ಅಮ್ಮಾರ, ನಿಮ್ಮ ಹೆಸರೇನ್ರಿ?
ಒಂದ್ ಗಿರ್ಜಾವ ಬೆಳಿಬೇಡ್ರಿ.
ಎಲ್ಲಿ ನಿಮ್ಮ ಓಣಿ ಹೆಸರೇನ್ರಿ?
ಇದ ಮನಿ ಇದೆ. ಇದು ಈಗ ಹೇಳಿದ್ರಲ್ರಿ, ಹೆಗ್ಗೆ ಸಿದ್ದಾನಗರ ಹೆಗ್ಗೇರಿ.
ಸಿದ್ದರಾಮನಗರ ಹೆಗ್ಗೇರಿ
ಸಿದ್ದರಾಮಯ್ಯ ಏನ್ರಿ? ಏನ್ ಸಮಸ್ಯೆ ಐತ್ರಿ ಅಮ್ಮ ಇಲ್ಲಿ?
ಹ್ಞೂನ್ರಿ. ಇದ್ ನೋಡ್ರಿ, ಮನಿ ಬಿದ್ದಾವು, ಗಟಾರ ಬಿದ್ದಾವು, ಏನಿಲ್ಲ, ನಮ್ಗೆ ಇರಾಕ ಗತಿ ಇಲ್ಲ.
ಗಟ್ರ ಎಲ್ಲ ಜಾಮ್ ಆಗಿದೆ.
ಓಟ್ ಹಾಕೋ ಹೊತ್ನಾಗ ಬಂದು ಕೈ ಮುಗಿತೇನೆ, ಕಾಲ್ ಬೀಳ್ತೇನೆ ಅಂದ್ರು. ಆರ್ಸ್ ಬಂದ್ರು ಯಾವನ್ ಒಬ್ಬನು ಬರೋದಿಲ್ಲ. ಇಲ್ಲಿ ಸತ್ತು ಇಲ್ಲ, ಹೋದೂ ಇಲ್ಲ. ಓಟ್ ಇದ್ದಾಗ ಅಷ್ಟು ನಾವ್ ನೆನಪಾಕೇವ್ ಬಡವ್ರ ಮಂದಿ. ಈ ಕೊಚ್ಚಿ ಕಸಿ ಪರ್ಸಿ ಅಯ್ಯೋ ಅಂತಿ ಆರ್ಸ್ ಬಂದಾನ ಒಂದ್ ದಿನ ಬರೋದಿಲ್ಲ.
ಈಗ JCB ಬಂದೆಲ್ಲ ಕೆಲಸ ಮಾಡಿ ಹೋಗಿದೆ ಅಂತ ಹೇಳ್ತಾ ಇದಾರಲ್ಲ,
ಇಲ್ಲ, JCB ಕೆಲಸ ಏನ್ ಮಾಡಿಲ್ರಿ,
ಇಲ್ಲೇ ಬರೋದು ಹೋಗ್ಯಾರ ನೋಡಿ. ಇದ ಕೆಲ್ಸ ಇದ ಮಾಡಿ ಹೋಗೈತೆ ನೋಡಿ.
ಇನ್ನು ಬೆಳಗ್ಗಿಲಿಂದ ಏನೇನ್ ಮಾಡಿದ್ರು ಅವರು?
ಇದಷ್ಟೇ ರೀ. ಏನ್ ಮಾಡಿದ್ ಇದಷ್ಟೇ ರೀ.
ಏನ್ ಮಾಡ್ಲ, ಹಿಂಗ ಅರ್ಧಂಬರ್ಧ ಮಾಡಿ ಹೋಗ್ಬಿಟ್ರ ಅವ್ರು.
ಏನ್ ಮಾಡಿಲ್ಲ, ಮಾಡಿ ಹೋದ್ರು, ಹೋಗ್ಬಿಟ್ರು.
ಯಾವ್ದು ಕಂಪ್ಲೀಟ್ ಆಗಿಲ್ಲ.
ಎಲ್ಲ
ಜಾಗ ಇಲ್ಲ, ಏನ್ ಜಾಗ ಇಲ್ಲ ಅಂತ ಹೋಗ್ಬಿಟ್ರು. ಮೊನ್ನೆ ಅಲ್ಲಿದ್ದ ಬಂದ್ ಮಾಡಿ ಹೋಗ್ಯಾರಿ, ಇವತ್ತು ಮಾಡ್ಲಿಲ್ಲ ಅವ್ರ, ಹಂಗ ಹೋಗ್ಬಿಟ್ರು.
ರೂಪಾಯಿ ನಾಲ್ಕು ಕಡೆ ಆಗಿಲ್ಲ,
ಈಗ ನಾವೇನ್
ಮತ್ತೇನ ಕೆಲಸ ಮಾಡ್ತಾಕತ್ತೀವಿ ನಾವು ನೋಡಿರಿ ಸರ್, ನಮ್ದು ಕೆಲಸ ಮಾಡಾಕತ್ತೀವಿ ಸರ್.
ಇನ್ನೂವರೆಗೆ ಆಗಿಲ್ಲ. ಈಗ ಬಂದೈತಿ JCB, ಮಾಡ್ತಾರೋ ಇಲ್ಲ ಗೊತ್ತಿಲ್ಲ, ಇನ್ನೂವರೆಗೆ ಆಗಿಲ್ಲ.
ಹಾ.
ಆದ್ರೆ ಅವರು ಹೇಳಿದ ಕಡೆ ಬಂದು ಮಾಡಕ ಆಗೋಲ್ದ ಅವ್ರ ಕೈಲೆ. ಆ ಸ್ವಲ್ಪ ಅಲ್ಲಿ ಕ್ಲೀನ್ ಮಾಡ್ಕೊಂಡು ಇಲ್ಲಿ ಬಂದಂದ್ರೆ ಈಸಿಯಾಗಿ ಸರಳಾಗಿ ಹೋಗ್ತೈತಿ ಎಲ್ಲ. ಯಾವ್ದು ಜಮ ಇಲ್ಲ, ಇಲ್ಲ ಎಲ್ಲ ಫುಲ್ ಬ್ಲಾಕ್ ಆಗ್ಬಿಟ್ಟೈತೆ ಪೂರಾ.
ಈಗ ನಾವ್ ಹೇಳ್ತಾ ಏನಂತಾರ, ಏ ಮನಿ ಇಲ್ಲ,
ಈಗ ಎಷ್ಟ್ ದಿನ ಆಯ್ತ್ರಿ ಈಗ ಅದ?
ಇದು ಆಗಿ ಈಗ ಅಂತಲ್ರಿ, ಇದು ಯಾವಾಗ ಇದು ಕಾರ್ಪೊರೇಟ್ ಎಲೆಕ್ಷನ್ ಮುಗೀತೆ ಅಲ್ಲಿವರೆಗೆ ಹಿಂಗ ಹಂಗ ನಡಾಕತೈತಿ ಅದು.
ಇಷ್ಟಿಷ್ಟು ಹುಳ ಮನ್ಯಾಗ
ಅಲ್ಲಿವರೆಗೆ ಹಿಂಗೆ ನಡಾಕತೈತಿ. ಯಾವ ಕೆಲ್ಸನೂ ಕರೆಕ್ಟ್ ಆಗತ್ತಿಲ್ಲ.
ಬೀಳಾಕತ್ತಾವು.
ಇಲ್ಲ, ಯಾವ ಕೆಲ್ಸನೂ ಕರೆಕ್ಟ್ ಆಗತ್ತಿಲ್ಲ.
ಯಾರು ಅನ್ನೋದು ಗೊತ್ತಿಲ್ಲ.
ಹಾ,
ಕಾರ್ಪೊರೇಟ್ ಗೊತ್ತಿಲ್ಲ ಇವನಿಗೆ.
ಯಾರು ಒಬ್ರು ನಮಗ ಕಾರ್ಪೊರೇಟರ್ ಅನ್ನೋದ ಗೊತ್ತಿಲ್ಲ.
ಹ್ಮ್ ಆರ್ಸ್ ಬಂದಾಗ ಓಟ್ ಹಾಕುವಾಗಟ್ಟ ನಾವ್ ನೆನಪಾಕ್ಕೇವಿ, ಆಗಟ್ಟ ನೆನಪಾಕ್ಕೇವಿ, ಮತ್ ನಾವ್ ನೆನಪಾಗೋದೇ ಇಲ್ಲ ಈಗ.
ನಮಗ ಗಟ್ರ ಬಳ್ಯಾಕ ನಾವ್ ಕಂಪ್ಲೇಂಟ್ ಕೊಟ್ರ ನಮ್ಗ ಗಟ್ರ ಬಳ್ಯಾಕ ಬರಂಗಿಲ್ಲ. ತಿಂಗಳಿಗೊಮ್ಮೆ ಬಂದ್ರ ಅರ್ಧ ಬಿರ್ಧ ಗಟ್ರ ಬಳಿತಾರ.
ಯಾರ್ ಸತ್ತಾರಂದ್ರು ಹೊಳ್ಳಿ ನೋಡುವಂಗಿಲ್ಲ ನೋಡಿ ಯಾರು.
ನಮ್ ರೋಡ್ ಎಲ್ಲಾ ಹೊಡೆದೈತಿ. ನಮ್ ಮಕ್ಕಳ ಮರಿ ಬೀಳ್ಕೊಂತ ಅಡ್ಡಾಡ್ತೀವಿ.
ಈಗ 5 ವರ್ಷ ಆತ್ ನಮ್ದು. 5 ಲಕ್ಷ ಬಂದ್ ಇನ್ನೂ ಬರವಲ್ದು ಅದು. ಕುಂತಾರ ಅದನ್ನ.
ಸುಮ್ನಿರ್. ರಾತ್ರಿ ಕರೆಂಟ್ ಹೋದ್ರ ನಮ್ಗೆ ಯಾವನು ಕೇಳವನಿಲ್ಲ. ಒಂದ್ ಲೈಟ್ ಇಲ್ಲ ನಮ್ಮ ಓಣಿಗೆ. ನಮ್ಗೆ ಯಾವನು ದಾದ್ ಮಾಡವಿಲ್ಲ. ಓಟ್ ಹಾಕ್ಬೇಕಾದ್ರ ನಮ್ಗ ಅವ್ವ ಯಕ್ಕ ಅಂತೇಳಿ ಮನಿ ಮಟ್ಟ ಬರ್ತಾರ ಹೇಳಾಕ, ಕೈ ಮುಗಿತಾರ. ಹಿಂದಾಗಡೆ ನಮ್ ಕಾಲ್ ಮುರಿದ್ ನಮ್ ಕೈಯಾಗ ಕೊಟ್ಟು ಹೋಗ್ತಾರ. ನಾವ್ ಬಡ್ರು ಮಂದಿ ಹ್ಯಾಂಗ್ ಬದಕ್ಬೇಕ ಅನ್ನೋದು ಗೊತ್ತಿಲ್ಲ. ನಮ್ಗ ಪುಸ್ಕಾಟಿ ದವಾಖಾನಿ ಇಲ್ಲ, ನಾವ್ ಸ್ಕಾಲರ್ಶಿಪ್ ಇಲ್ಲ, ನಮ್ ಮಕ್ಕಳಿಗೆ ಯಾವ್ದೂ ಇಲ್ಲ.
ನೀರ್ ನೀರು ಇಲ್ಲ.
ನಾವ್ ದುಡಿಬೇಕು, ನಾವ್ ದವಾಖಾನಿಗೆ ಹಾಕ್ಬೇಕು. ನಮ್ ಸರ್ಕಾರ ದವಾಖಾನಿದಾಗ ನಮ್ಗ್ ಚಲೋ ತಂಗ ಇಲಾಜ್ ಆಗಂಗಿಲ್ಲ. ನಾವ್ ಈ ಪರಿಸ್ಥಿತಿದಾಗ ಅದೀವ್. ನಮ್ಗೆ ಯಾರ್ ಕಾಪಾಡ್ತೀರಿ ಕಾಪಾಡ್ರಿ. ನಮ್ಗ ಚಂಬರ್ ಇಲ್ಲ ಸರಿಯಾಗಿ, ನಮ್ ಗಟ್ರ ನೀರ್ ಹೋಗಂಗಿಲ್ಲ. ನಮ್ಗ ಕುಡಿಯಾಕ ನೀರ್ ಕೊಳಕ್ ನೀರ್ ಬರ್ತಾವ ನಮ್ಗ ಕುಡಿಯಾಕ.
8 ದಿನಕ್ಕೊಮ್ಮೆ ನೀರ್ ಬಿಡ್ತಾರ, ಅದ್ರಾಗನು ಹುಳ. ನಾವ್ ಯಾರಿಗೂ ಹೇಳಂಗಿಲ್ಲ, ಕಾರ್ಪೊರೇಟರ್ ಇಲ್ಲ, ನಾವ್ ಯಾರಿಗ ಹೇಳ್ಬೇಕು?
ಬೋರಿನ ನೀರ ಇಲ್ಲ.
ನಾವ್ ಪರದೇಶ ಇದ್ದಂಗ ಅದೀವಿ ಓಣಿಗೆ. ಕೈ ಮುಗಿದು ನಿಮ್ ಕೇಳ್ಕೊತೀವಿ, ನಮ್ಗೆ ಸಹಾಯ ಮಾಡ್ರಿ.
5-6 ತಿಂಗಳಾಗೈತ್ರಿ ಹೋಗಿ.
ಬಂಗಾರ
ಹಾಕಸಂದ್ರ ಬಂಗಾರದ ಹಾಕ್ಸೋಣ, ವಜ್ರದ ಹಾಕ್ಸೋಣ ಅಂತಾರ್ರಿ. ಬಂಗಾರದ ವಜ್ರದ ಎಲ್ರ ಹಾಕ್ತಾರನ್ರಿ ಲೈನ್ಕ? ಈಗ ಮನಿ ಬೀಳಾಕತ್ತಾವ್ರಿ ನಮ್ಮ ಎಲ್ಲಾ ನೀರ್ ನಿಂತ. ತಿಂಗಳ ದಿವ್ಸ ಆತ ಗಾಡಿ ಬಿದ್ದಾವ್.
ಮತ್ ಯಾಕೆ ಇಲ್ಲಿ ಎಲ್ಲಿ ಹೋಗುನು?
ನಮ್ಮ ಯಾವ ದಾದ್ ಮಾಡೋರಿಲ್ಲ. ನಮ್ಮ ಮನ್ಯಾಗ ಗಂಡ ಮಕ್ಳು ಇಲ್ಲ, ನಾವ್ ಒಬ್ಬಾಕಿದೇನಿ.
ಅಂತ ಬುಲ್ಡೋಸರ್ ತಂದ್ರ ಇಂತ ಸಣ್ಣ ಓಣ್ಯಾಗ ಮನಿ ಬೀಳ್ತಾವ, ಗಟರ್ ಸ್ವಚ್ಛ ಆಗಂಗಿಲ್ಲ.
ಬಾಂಡೆ ತಿಕ್ಕೊಂಡ್ ತಿನ್ನಕ್ ಹೆಂಗ್ ಗಾಡಿ ಕಟ್ಬೇಕ್ರಿ ನಾವ್? ಯಾರ್ ದಾದ್ ಮಾಡೋಂಗಿಲ್ಲ ಇಲ್ಲಿ.
ಇಂಥ ಗಟರ್ ಯಾಕೆ ಬಿಟ್ಟು ಹೋಗ್ರಿ ಅಂತ ಗಟರ್ ಯಾಕೆ?
ಅವ್ ಹೊಳ್ಳಿ ಬರೋರ ಇಲ್ಲ, ಸತ್ತಾರ ಅಂದ್ರ ಹೊಳ್ಳಿ ನೋಡಂಗಿಲ್ಲ ಇಲ್ಲಿ ಹೆಗ್ಗೇರ್ಯಾಗ.
ಅವ್ರಿಗೆ ತುಂಬಾ ತೊಂದರೆಗಳು ಆಗ್ತಾ ಇದಾವಂತೆ. ಆ ತೊಂದರೆಯಲ್ಲಿ ಏನು ಅವ್ರಿಗೆ ನಿವಾಸಿಗಳಿಗೆ ಏನು ಇದು ಸಿಗ್ಲಿಲ್ಲಂತೆ, ನ್ಯಾಯ ಸಿಗ್ತಾ ಇಲ್ಲಂತೆ. ದಯವಿಟ್ಟು ಈ ಗಮನ ಶಾಸಕರಿಗೆ, ಹುಬ್ಬಳ್ಳಿ ಶಾಸಕರಿಗೆ ತಿಳಿಸಿ ಅಂತೇಳಿ ಅವ್ರು ಮನವಿ ಮಾಡ್ಕೋತಾ ಇದ್ದಾರೆ. ಕ್ಯಾಮ್ರಾಮ್ಯಾನ್ ಗೌಸ್ ಅಹಮದ್ ಜೊತೆ ನಾನು ಯೂಸುಫ್ ಬೇಪಾರಿ. ಧನ್ಯವಾದಗಳು ಸರ್.